Kannadanadu, ಇದು ಕನ್ನಡಿಗರ ನಾಡಿ ಮಿಡಿತ.
ಕರ್ನಾಟಕ ರಾಜ್ಯಾದ್ಯಂತ ಬಹಳ ಬಿಸಿ ಬಿಸಿ ಸುದ್ದಿಯಾಗಿ ಆಗ್ತಾ ಇರೋದಂದರೆ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ಮಂಡಳಿಯಲ್ಲಿ ಅಚಾತುರ್ಯ ಆಗಿದೆ ಎಂಬ ವಿಷಯದ ಬಗ್ಗೆ ಮತ್ತು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಅಲ್ಲಿ ಕೂಡ ಅಚಾತುರ್ಯ ಆಗಿದೆ ಅಂತಂದೇಳಿ ಸುದ್ದಿ ಇರ್ಬೋದು. ಯಾವುದೇ ಸುದ್ದಿಯನ್ನು ಮತ್ತು ಲೋಪದೋಷಗಳನ್ನು ತಿಳಿಸ್ಲಿಕ್ಕೆ, ಅದನ್ನು ಅದರ ಬಗ್ಗೆ ಮಾತಾಡಲಿಕ್ಕೆ ಎಲ್ರಿಗೂ ಕೂಡ ಈ ನಾಡಿನ ಪ್ರತಿಯೊಬ್ಬರಿಗೂ ಹಕ್ಕಿದೆ. ಅದೇ ರೀತಿ ವಿರೋಧ ಪಕ್ಷಗಳಿಗೂ ಹಕ್ಕಿದೆ. ಆದರೆ ಯಾವುದರಲ್ಲೂ ದುರುದ್ದೇಶ ಇರಬಾರ್ದು ಎಂಬುದು ನಮ್ಮ ವಿಷಯ. ದುರುದ್ದೇಶ ಇರಬಾರ್ದು ಅಷ್ಟೇ. ಅದನ್ನು ರಾಜಕೀಯ ಪಕ್ಷಗಳು ಆಗ್ತಿರ್ತವೆ. ಆಡಳಿತ ನಡೆಸುವಾಗ, ರಾಜ್ಯಾಡಳಿತ ಮಾಡುವಾಗ, ಜಿಲ್ಲಾಡಳಿತ ಮಾಡುವಾಗ ಅಚಾತುರ್ಯಗಳು ಆಗ್ತಿರ್ತವೆ. ಅದನ್ನು ತಿದ್ದಿ ತೀಡಿ ಸಮಾಜಕ್ಕೆ ಮತ್ತು ಜನರಿಗೆ ನ್ಯಾಯ ಒದಗಿಸ್ತಕ್ಕಂಥ ರೀತಿಯಲ್ಲಿ ಮಾಡುವಂಥದ್ದು ಮತ್ತು ಎಚ್ಚರಿಕೆ ಕೊಡ್ತಕ್ಕಂಥ ದೃಷ್ಟಿಯಿಂದ ಮಾಡ್ತಕ್ಕಂಥದ್ದು ಸರಿ. ಈ ವಿಷಯಕ್ಕೆ ಬಂದಾಗ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ವಿಚಾರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಕುಟುಂಬವನ್ನು ಇದರಲ್ಲಿ ಬಹಳ ನೇರವಾಗಿ ಏನೋ ಆಗ್ಬಿಟ್ಟತೆ ನನಗೆ ನಲವತ್ತು ವರ್ಷಗಳ ಕಾಲ ಯಾವುದೇ ಕಪ್ಪು ಚುಕ್ಕಿ ಇಲ್ಲದಂತೆ ರಾಜಕಾರಣ ಮಾಡಿ ಅಧಿಕಾರ ಎಲ್ಲ ಹುದ್ದೆಗಳನ್ನು ಅನುಭವಿಸಿದ್ರು ಕೂಡ ಎಲ್ಲಿ ಕೂಡ ಇಂಥ ಅಚಾತುರ್ಯಗಳು ನಡೆದೇ ಇರತಕ್ಕಂಥದ್ದು. ಜನಪರ ಸೇವೆಗೆ ಹೆಸರಾದಂಥವರು, ನಾಡಿನಲ್ಲಿ ಅತ್ಯಂತ ಪ್ರಖ್ಯಾತ ಒಂದು ಇಬ್ಬರು ಮೂವರು ಮಾತ್ರ ರಾಜ್ಯ ನಾಯಕರು ಇರ್ತಕ್ಕಂಥದ್ದು. ಆ ವಿಷಯದಲ್ಲಿ ಯಡಿಯೂರಪ್ಪನವರು ಇರ್ಬೋದು, ದೇವೇಗೌಡರು ಮತ್ತು ಸಿದ್ದರಾಮಯ್ಯವರು, ಇವರು ಬಹಳ ಎಲ್ಲರ ಒಂದು ಮುಖಂಡರಾಗಿ ಎಲ್ಲರೂ ಅಭಿಮಾನಿಗಳಾಗಿ ಜೀವನ ಮಾಡಿದ್ದಾರೆ. ಯಾರು ಏನೇ ಇರ್ಬೋದು ಲೋಪದೋಷಗಳು, ನಾನು ಆ ಲೋಪದೋಷಗಳ ಬಗ್ಗೆ ಮಾತಾಡೋದಿಲ್ಲ. ಬಟ್ ಸಿದ್ದರಾಮಯ್ಯ ವಿಚಾರದಲ್ಲಿ ಅದು ನಡೆದದ್ದು ಕೂಡ ಬಹಳ ವರ್ಷಗಳ ಹಿಂದೆ. ಅದು ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿದ್ದಾಗ ಅವರೇ ಅಭ್ಯ ಇಲ್ಲಿ ಆಡಳಿತ ನಡೆಸತಕ್ಕಂಥ ಕಾಲದಲ್ಲಿ ಅವರ ಯಾವುದೇ ಒಂದು ದಾಖಲೆ ಕೂಡ ಅವ್ರು ಏನೋ ಏನೋ ತವ್ರ ಮನೆಯವ್ರು ಯಾರೋ ಅವರಿಗೆ ಉಡುಗೊರೆಯಾಗಿ ಕೊಟ್ಟು ದಾನವಾಗಿ ಕೊಟ್ಟಿರ್ತಕ್ಕಂಥದ್ದು ಸಹಜವಾಗಿ ಎಲ್ಲ ಕಡೆ ನಡೀತಕ್ಕಂಥದ್ದೇ. ಅದನ್ನು ಅವರ ಅಕ್ರಮ ಅಕ್ರಮ ಅಂತಲ್ಲ, ಅದನ್ನು ಆಕ್ರಮಿಸಿಕೊಂಡು ಅದನ್ನು ನಗರಾಭಿವೃದ್ಧಿ ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ಅವರ ಕಾನೂನು ಪ್ರಕಾರ ಅದನ್ನು ಅಭಿವೃದ್ಧಿಪಡಿಸಿ ಅಲ್ಲಿ ಫಿಫ್ಟಿ ಫಿಫ್ಟಿ ಪ್ರಕಾರ ಅದನ್ನು ಡಿವೈಡ್ ಆಗ್ತಕ್ಕಂಥದ್ದು ಒಂದು ಸಂದರ್ಭ. ಆ ಫಿಫ್ಟಿ ಫಿಫ್ಟಿ ಕೊಡಬೇಕಾಗಿತ್ತು, ಕೊಡೋ ಹೊತ್ತಾಗ ಇಂಥವಂತ ನಿಗದಿ ಮಾಡಿದ್ದಿಲ್ಲ. ಆದರೂ ಕೂಡ ಅದು ಅತ್ಯಾತುರವಾಗಿ ಆಗಿರ್ಬೋದು, ಅದನ್ನು ಉದ್ದೇಶಪೂರ್ವಕವಾಗಿ ಮಾಡ್ಯಾರಂತ ಯಾರೂ ಅನ್ನೋದಿಲ್ಲ, ಅದರ ಬಗ್ಗೆ ಅಪಚಾರ ಕೂಡ ಯಾರು ಮಾತಾಡಿಲ್ಲ. ಆದರೆ ಅದು ಸ್ವಲ್ಪ ಅಚಾತುರ್ಯ ಆಗಿದೆ. ಯಾರ್ದು ಅಧಿಕಾರಿಗಳು ಅದು ಇದು ಆದಾಗೆ ಯಾರ್ಯಾರಿಗೆ ಹಂಚ್ಬಿಟ್ಟಿದ್ದಾರೆ, ಇವರಿಗೆ ಕೊಡುವಷ್ಟು ಫಿಫ್ಟಿ ಪರ್ಸೆಂಟ್ ಕೊಡುವಷ್ಟು ಸೈಟ್ಗಳು ಉಳಿದಿಲ್ಲ. ಆ ಕಾರಣಕ್ಕಾಗಿ ಏನು ಮಾಡೋದು, ಬೇರೆ ಕಡೆ ನೀವು ಹಾಕಿಕೊಡ್ರಿ ನಗರ ಪ್ರಾಧಿಕಾರದ ಸೈಟ್ಗಳು ಅಂತ ಅವರೇ ಹೇಳಿದ್ದಾರೆ. ಆಗಲೂ ಕೂಡ ಮುಖ್ಯಮಂತ್ರಿ ಆಗಿದ್ದಂಥ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ, ನೀವು ಯಾರನ್ನ ಮಾಡ್ರಪ್ಪ, ನಾವು ಅದ್ರಾಗ ಯಾರು ಎಂಟ್ರಿ ಆಗೋದಿಲ್ಲ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ಅವರ ಶ್ರೀಮತಿ ಪಾರ್ವತಮ್ಮನವರು ಕೂಡ ಹೇಳಿದ್ದಾರೆ.
ಅವರು ಯಾರೂ ಮಾತಿಲ್ಲ ಕೂಡ, ಆ ಬಗ್ಗೆ ದಾಖಲೆಗಳು ಕೂಡ ಇಲ್ಲ. ಅದೇನು ಸುಮ್ಮನೆ ಒಂದು ಕುಂತ್ಕೊಂಡು ಯಾರೋ ಒಬ್ಬ ಕ್ಲರ್ಕ್ ಮಾಡೋದಲ್ಲ. ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಗಳು ಇರ್ತಾರೆ, ಅಲ್ಲಿನ ಜಿಲ್ಲಾ ಮಂತ್ರಿಗಳು ಇರ್ತಾರೆ, ಅಲ್ಲಿ ಶಾಸಕರು ಇರ್ತಾರೆ, ಅವರೆಲ್ಲ ಸದಸ್ಯರಾಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ನೀವು ಮಾಡ್ಕೊಂಡು ನೀವು ಸುಮ್ಮನೆ ಸುಮ್ಮನೆ ಇದು ಸರಿಯಲ್ಲ. ಇದು ತಪ್ಪಿದ್ರೆ ಮಾಡಿ, ಏನು ಆಕ್ಷೇಪಣೆ ಇಲ್ಲ, ನಮ್ದು ಆಕ್ಷೇಪಣೆ ಇಲ್ಲ. ನ್ಯಾಯಾಂಗಕ್ಕೋ ನ್ಯಾಯ ಒಂದು ಆಯೋಗ ರಚಿಸಿದ್ದು. ಈಗ ನೋಡ್ರಿ, ಯಾವುದೇ ಮುಖ್ಯಮಂತ್ರಿ ಕರ್ನಾ ಭಾರತದ ಇತಿಹಾಸದಲ್ಲಿ ಅವ್ರ ಮೇಲೇ ಆಪಾದನೆ ಬಂದಾಗ ಅದನ್ನ ಆಯೋಗ ನೇಮಕ ಮಾಡಿ ವಿಚಾರಣೆ ಮಾಡ್ಲಿಕ್ಕೆ ಹಚ್ಚಿರ್ತಕ್ಕಂಥ ಏಕೈಕ ಉದಾಹರಣೆ ಅಂದ್ರೆ ಆ ಮೈಸೂರು ನಗರ ಅವ್ರ ಕುಟುಂಬದ ಬಗ್ಗೆ ಬಂದಿರೋದಕ್ಕೆ. ಅಂಥದ್ರಾಗೆ ಅದನ್ನು ರಾಜಕೀಯವಾಗಿ ಬಳಸ್ಕೊಳ್ಳೋದು ಬೇಡ. ಶಿವ ಅಂತ ಒಂದು ವರ್ಷ ಆಗಿದೆ, ಒಂದು ಹದಿನಾಲ್ಕು ತಿಂಗಳು ಆಗಿದೆ. ಈ ಜನರ ಸಮಸ್ಯೆಗಳು ಬಹಳ ಇದ್ದಾವೆ. ಈ ಸಲ ಮಳೆ ಬಾರ್ದಂಗೆ ತೊಂದರೆ ಆಯ್ತು, ಇವಾಗ ಮಳೆ ಬಂದು ತೊಂದರೆ ಆಗ್ತವೆ. ಜನಪರ ಕಾರ್ಯಕ್ರಮದ ಬಗ್ಗೆ, ಅಭಿವೃದ್ಧಿಗಳ ಬಗ್ಗೆ, ಲೋಪದೋಷಗಳನ್ನು ತಿದ್ದೋದ್ರ ಬಗ್ಗೆ ಚಿಂತನೆ ಮಾಡ್ರಿ. ಹಿಂದೆ ದೇವರಾಜ ಅರಸು ಇದ್ದಾಗ ಸನ್ಮಾನ್ಯ ನಮ್ಮ ಕರ್ನಾಟಕದ ಏಕೈಕ ಪ್ರಧಾನಮಂತ್ರಿಗಳಾಗಿದ್ದಂಥ ದೇವೇಗೌಡರು ಮುಖ್ಯಮಂತ್ರಿ, ವಿರೋಧ ಪಕ್ಷ ನಾಯಕರಾಗಿದ್ದರು ಎಪ್ಪತ್ತೆರಡರಿಂದ ಎಪ್ಪತ್ತೆಂಟರವರೆಗೆ, ಎಪ್ಪತ್ತೇಳರವರೆಗೆ. ಆಗ ಅವ್ರು ಎಷ್ಟೊಂದು ಇದ್ದಿದ್ರು ಅಂದ್ರೆ ಅವ್ರ ತೊಂದರೆ ಇತ್ತು. ಸಿದ್ದರಾಮಯ್ಯನವರು ಯಾ ಇವ್ರ್ಯಾರು ದೇವರಾಜ ಅರಸು ಅವರು ಯಾವಾಗಲೇ ಹಾಸನಕ್ಕೆ ಹೋದ್ರೆ ಅವ್ರ ಮನೆಯಲ್ಲಿ ಹೋಗಿ ಊಟ ಮಾಡಿ ಬರ್ತಿದ್ರು. ಆಮೇಲೆ ಏನಾದ್ರು ಕಾರ್ಯಕ್ರಮಗಳಿದ್ರೆ, ಏನಾದ್ರು ಅಪೋಸಿಷನ್ ಮಾಡಿದ್ರೆ, ದೇವೇಗೌಡರ ನಾಳೆ ಇಂಥ ಸಬ್ಜೆಕ್ಟ್ ಮಾತಾಡ್ತಾರೆ, ಚೆನ್ನಾಗಿ ಪ್ರಿಪೇರ್ ಆಗಿಬಿಡ್ರಿ ಅಂತ ಹೇಳ್ತಿದ್ರು. ಅವ್ರು ವಿರೋಧ ಮಾಡ್ತಾ ಇದ್ರು ಕೂಡ. ಒಂದೊಂದು ಸಲ ಜನಪರವಾದ ನೀತಿಗಳನ್ನ ಅಪ್ರೂವ್ ಮಾಡಿದಾಗೆ ಸಾರ್ವಜನಿಕವಾಗಿ ಬಹಳ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ ಮಂತ್ರಿಮಂಡಲ ಅಂತೇಳಿ ಅಭಿನಂದನೆ ಸಲ್ತಕ್ಕಂಥ ಒಂದು ದಾಖಲೆಯಲ್ಲಿ ಇದ್ದಾವೆ, ದಾಖಲೆಯಲ್ಲಿ ಇದ್ದಾವೆ. ಈಗ ಅವೆಲ್ಲ ಮಾಡಿದ್ದಾರೆ. ಹೇಗೆ ಇವೆಲ್ಲ ಯಾಕೆ ಮಾಡ್ತೀರಿ? ಆ ವಿಜಯೇಂದ್ರ ಅವ್ರು ಏನು ಗಲಾಟೆ ಮಾಡಿಬಿಟ್ರೆ, ಅಪಚಾರ ಮಾಡಿಬಿಟ್ರೆ, ಅಪಪ್ರಚಾರ ಮಾಡಿಬಿಟ್ರೆ ಮಾತ್ರ ರಾಜಕಾರಣ ಅಲ್ಲ. ಇಲ್ಲಿ ಎಷ್ಟೋ ನಡೀತೇವೆ, ನಡೆದಾಗ ತಿದ್ದಬೇಕು. ಅದ್ರ ದೃಷ್ಟಿ ಸಾರ್ವಜನಿಕ ಅಭಿವೃದ್ಧಿ, ಸಾರ್ವಜನಿಕರಿಗೆ ಸಮಾಧಾನ ಮಾಡ್ತಕ್ಕಂಥದ್ದು, ತಪ್ಪಾದದ್ದು ತಿದ್ದೋದಾಗಿರ್ಬೇಕಾಗ್ಲಿ, ಬರೀ ಈ ತಿಂಡಿಗೆ ಮಾತಾಡೋ ಮಾತುಗಳಲ್ಲ. ಇದು ಬಹಳ ಆಗ್ತದೆ. ಸ್ಪೆಷಲಿ ಈಗ ನೋಡಿ, ಆ ಕೇಜ್ರಿವಾಲ್ ಅವರು ಡೆಲ್ಲಿ ಮುಖ್ಯಮಂತ್ರಿ ಆಗಿದ್ದಂಥವ್ರು, ಆಮೇಲೆ ಉತ್ತರಾಖಂಡದಲ್ಲಿ ಆ ಸುಖಚರಣ್ ಮಗ ಅವರು ಕೂಡ ಏನೇನೋ ಆಪಾದನೆ ಬಂತು, ಒಂದು ಹತ್ತು ಲಕ್ಷ ರೂಪಾಯಿ ಏನೋ ವಿಷಯ ಅಂತ ತಡಕ್ಕೆ ಚೆಕ್ ಮಾಡಿಬಿಟ್ರು, ಅದನ್ನ ಚೇಂಜ್ ಹಾಕ್ಬಿಟ್ಟು ಇದು ಏನಿದು? ನೀವು ಮಾಡಿ ಸ್ವಾಮಿ, ಚುನಾವಣೆ ಸಂದರ್ಭದಲ್ಲಿ ಮಾಡಿ ಆಪಾದನೆಗಳು ಮಾಡವು. ಅವ್ರು ಜನಪರವಾಗಿ ಕೆಲಸ ಮಾಡಿದ್ದಾರೆ, ಅವರು ರೀ ರೀ ಎಲೆಕ್ಟ್ ಆಗಿದ್ದಾರೆ, ಕೆಲಸ ಮಾಡ್ತಿದ್ದಾರೆ. ಇಂಥವ್ರ ಮೇಲೆ ಯಾಕೆ ಮಾಡೋದು? ದಯವಿಟ್ಟು ಇದು ಒಳ್ಳೇದಲ್ಲ. ಆ ಗಡ್ಕರಿ ಅವರು ಬಹಳ ಅದೇ ಕ್ಯಾಬಿನೆಟಲ್ಲಿ ಎಂತೆಂಥ ಉತ್ತಮರು ಕೂಡ ಕೇಂದ್ರ ಮಂತ್ರಿಗಳಾಗಿದ್ದಾರೆ. ಗಡ್ಕರಿ ಅವರು ಇದ್ರು, ನಾನು ಭಾಳ ಭಾಳ ಸಂತೋಷದಿಂದ ಒಪ್ಕೊಳ್ತೀನಿ. ಮೊನ್ನೆ ಯಾವುದೋ ಒಂದು ವಿಚಾರ ಬಂದಾಗ ಹೋದ್ರು, ನೀವು ಇಂಥ ಲ್ಯಾಂಡ್ಸ್ ಕೊಡ್ರಿ, ನಾವು ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಹಿಂದೆ ಒಂದ್ಸಲ ಕಾಂಗ್ರೆಸ್ಸಿನ ಬಗ್ಗೆ ಇವರು ನಿಷ್ಪಾಂಡವ ವೃತ್ತಿ ಅಂತಂದೇಳಿ ರಕ್ತರಾತ್ರಿಗೆ ಹೇಳ್ತಿದ್ದಂಗೆ ಇವರು ಕಾಂಗ್ರೆಸ್ ರಹಿತ ಭಾರತ ಮಾಡ್ತೀವಿ ಅಂತ ಹೇಳಿದ್ರು. ವಿರೋಧ ಪಕ್ಷ ಇಲ್ದಂಗೆ ಯಾವ ಆಳವನಿಗೆ ಕೇಳೋನಿದ್ರೇನೆ ಪ್ರಜಾಪ್ರಭುತ್ವ. ಅಲ್ಲಿ ಇರ್ತಕ್ಕಂಥ ದೋಷ ಮಾಡಲಿ, ಅಪಚಾರ ಇದ್ರೆ ತಿದ್ಲಿ, ಆಗ್ಲಿ, ಹಂಗೆ ಮಾಡಿದ್ರು. ಆಮೇಲೆ ಈ ವಾಲ್ಮೀಕಿ ಮಹರ್ಷಿ ಇದ್ರದಾಗ ಮಾಡ್ತದಾರೆ, ರೈಟ್. ಅದು ತಪ್ಪಿದ್ರೆ ಈಗ ಸಮಯ ಮೊದಲು ಸಿ I T ನಮ್ಮ ಇವ್ರು ಆ
ಅಲ್ಲ, ಕನ್ಕ್ಲೂಷನ್ ಬರೀ ಈಗ ಮೂಡಾದ
ಮೂಡೋದೇನು ಇಲ್ಲ, ಏನಿಲ್ಲ. ತನಿಖೆ ಮಾಡೋದಾದ್ರೆ ಬಾಯಿ ಮುಚ್ಕೊಂಡು ಮಾಡ್ಲಿ. ದಿನಾಲೇ ಅದ್ರ ಬಗ್ಗೆ ಅವ್ರ ಮನೆ ಮುಂದೆ ಹೋಗಿ ಕೂತ್ಕೊಳ್ಳೋದು, ವಿಧಾನಸೌಧದಾಗ ಪ್ರಚಾರ ಮಾಡ್ತು ಅಂತಂದೇಳಿ ಮಾಡೋದು ಸರಿಯಲ್ಲ. ಆಮೇಲೆ ವಿಜಯೇಂದ್ರಗೆ ಏನು ಚೆಕ್ ತಗೊಂಡು ಜೈಲಿಗೆ ಹೋಗಿ ಬಂದಾರೆ ಇವರು. ಚೆಕ್ ತಗೊಂಡು ಡೈರೆಕ್ಟ್ ಆಗಿ ಏನ್ ದೊಡ್ಡ ಏನ್ ಇತಿಹಾಸ ಇದೆಯಾ? ಏನ್ ಮಾಡಲ್ ಹೇಳ್ತಾರೆ ಇವರು? ಪ್ರಚಾರಕ್ಕೆ ಅಧ್ಯಕ್ಷವಾಗಿಯೂ ಗಲಾಟೆ ಮಾಡಬೇಕು. ಇದು ತರ ಅಲ್ಲ. ವಿರೋಧ ಪಕ್ಷಗಳು ಯಾರೇ ಇರಲಿ, ನಾಳೆ ನಾವು ವಿರೋಧ ಪಕ್ಷ ನಮ್ಮ ಕೆಲಸ ಮಾಡಿಲ್ಲ, ಯಡಿಯೂರಪ್ಪನವ್ರು ಆಗಿದ್ದಿಲ್ಲ. ವಿಧಾನಸೌಧ ಅಪ್ಪಳಿಸುವಂತೆ ಮಾತಾಡ್ತಿದ್ರು ರೈತರ ಪರವಾಗಿ. ದೇವೇಗೌಡರಿದ್ರು, ಜಗದೀಶ್ ಶೆಟ್ಟರ್ ಇದ್ರು, ಎಷ್ಟು ಗೌರವವಾಗಿ ನಡ್ಕೊಂಡ್ರು. ನೀವು ಕೂಡ ವಿರೋಧ ಪಕ್ಷ ಏನು ಟೈಮಲ್ಲ ಇದು. ಇವತ್ತು ಹೋಗ್ತಾರೆ, ನಾಳೆ ಬರ್ತಾರೆ. ವಿಜಯೇಂದ್ರಂದು ಬಹಳ ಅತಿಯಾಗಿದೆ. ಅವರು ಆರಂಭದಿಂದ ಬಂದಿಲ್ಲ, ಅವ್ರ ಅಪ್ಪನ ಇನ್ಫ್ಲೂಯೆನ್ಸ್ ಇಂದ ನೇರವಾಗಿ ಬಂದವರು ಗಲಾಟೆ ಮಾಡ್ಬೇಕು. ಈಗ ದುಡ್ಡಿದೆ, ಅಕ್ರಮವಾಗಿ ದುಡ್ದಂತ ನಿಮ್ ಮಂಟಲ್ದೆ ಎಷ್ಟು ದುಡ್ಡು ಯಡಿಯೂರಪ್ಪನವ್ರಿಗೆ ಏನಿತ್ತು, ಎಲ್ಲಿಂದ ಬಂದ್ರು ಅವರು, ಇತಿಹಾಸ ಗೊತ್ತಿಲ್ಲ, ಅದ್ರ ಬಗ್ಗೆ ಎನ್ಕ್ವೈರಿ ಮಾಡೋ ಮಾಡ್ತದಾರ. ಎಲ್ಲ ಕಡೆ ಇರ್ತವೆ. ಆಡಳಿತ ಇದ್ದಲ್ಲಿ ಅನುಮಾನ ಇರ್ತವೆ, ಅನುಮಾನ ಇದ್ದಲ್ಲಿ ಅಪ ಅಪ ಅಪಮಾನಗಳು ಇರ್ತವೆ, ಅವೇನು ತೊಂದರೆ ಆಗಿರ್ತವೆ. ನಾನು ಅದಕ್ಕಾಗಿ ದಯವಿಟ್ಟು ಹೇಳ್ತೀನಿ, ಕೇಂದ್ರ ಸರ್ಕಾರದ ಮೋದಿಯವ್ರಿಗೆ ಕೂಡ ಹೇಳ್ತೀನಿ, ಸ್ವಾಮಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನೀವು ಹೇಳಿದಂಥ ಕಾರ್ಯಕ್ರಮಗಳು ಏನೇನು ಮಾಡಿದಿರಿ, ಎಷ್ಟೊಂದು ಸುಳ್ಳು ಹೇಳಿದಿರಿ, ಹಸಿ ಹಸಿ ಸುಳ್ಳು ಹೇಳಿದ್ರಿ, ಆಮೇಲೆ ಎರಡನೇ ಸಲ ಗೆದ್ದಿರಿ, ಬೇರೆ ಬೇರೆ ಕಾರಣಗಳಿಂದ ಗೆದ್ದಿರಿ. ಈಗ ಎಷ್ಟಾಗಿದ್ದಾವೆ? ಮಿತಿ ಇದೆ. ಈಗ ನೋಡ್ರಿ, ಬಜೆಟ್ನಲ್ಲಿ ಕರ್ನಾಟಕದ ಇಷ್ಟೊಂದು ಮಂದಿ ಇಲ್ಲಿಂದ ಎಲೆಕ್ಟ್ ಆಗಿಕೊಂಡು ಹೋಗಿದ್ದಾರೆ. ಎಂ ಪಿಗಳು ಹೋದ ಸಲ ಇಪ್ಪತ್ತೈದು ಮಂದಿ ಎಂ ಪಿಗಳು ಇದ್ರು ಕೂಡ ಒಬ್ಬರು ಒಂದು ಮಾತಾಡಲಿಲ್ಲ, ಇಲ್ಲಿ ಏನು ಕೊಡಲಿಲ್ಲ. ನಮಗೆ ಬರ್ಬೇಕಾದಂತ ಇದೇನು ಯಾವ್ದಪ್ಪ ಅದು ಟ್ಯಾಕ್ಸ್, ಆ ದುಡ್ಡನ್ನು ಕೊಡಲಿಲ್ಲ. ಇದು ಹಂಗೆ ಮಾಡಬೇಡಿ ದಯವಿಟ್ಟು. ಇಡೀ ಜಿ ಎಸ್ ಟಿ ದುಡ್ಡು ಕೊಡಲಿಲ್ಲ. ಈಗಲೇ ಈಗಲಾದ್ರೂ ಕೂಡ ಇರಲಿ ಎಲ್ಲವೂ. ನಾನು ಹೇಳೋದಿಷ್ಟೇ,
ಜಿ ಎಸ್ ಟಿ ದುಡ್ಡು ಕೊಡ ಕೊಡ್ದಂಗೆ ಬರ ಇರಕ್ ಬರೋದೇ ಇಲ್ಲ, ಬರೋದು ಬಂದೇ ಬರುತ್ತೆ.
ನಾನು ಕೈ ಮುಗಿದಕ್ಕೆ ಕೇಂದ್ರ ಸರ್ಕಾರಕ್ಕೆ ನಾನು ಇಲ್ಲ ಕೊಟ್ಟಿಲ್ಲ, ಈಗ
ಜಿ ಎಸ್ ಟಿ ಅವ್ರವ್ರ ಪಾಲಿಂದ
ನಮ್ಮ ಪಾಲಿಂದ ಕೊಟ್ಟಿಲ್ಲ, ಕರ್ನಾಟಕದ ಪಾಲು ಬಂದಿಲ್ಲ.
ಅದು ನೀವು ಪಾಲ್ ನಾವು ಕೊಟ್ಟಷ್ಟು ನಮಗೆ ಬರ್ಬೇಕು ಅಂತಲ್ಲ.
ಇಷ್ಟೊಂದು ಪರ್ಸೆಂಟೇಜ್ ಇರ್ತದೆ.
ಜಿ ಎಸ್ ಟಿ ಆ ನೀತಿ ಆಯೋಗದಾಗ ಏನೇನೈತೆ
ಇಲ್ಲಿಂದ ಕಲೆಕ್ಟ್ ನಾಲ್ಕು ಗೌಡ್ರೆ, ಇಲ್ಲಿಂದ ಎಷ್ಟು ಎಲೆಕ್ ಕಲೆ ಇದು ಕಲೆಕ್ಷನ್ ಆಗ್ತದೆ, ಅದರಲ್ಲಿ ಇಷ್ಟು ಭಾಗ ಕೊಡ್ಬೇಕಂತ ಇದೆ. ನಮ್ಮ ಪಾಲು ನಮಗೆ ಕೊಡ್ರಿ, ನಾವೇನ್ ಎಲ್ಲ ಕೂಡ ನಮಗೆ ಕೊಡ್ರಿ ಅಂತ ಕೇಳ್ತಾ ಇಲ್ಲ. ಆಮೇಲೆ ರಾಷ್ಟ್ರದ ರಾಜಕಾರಣ ಮಾಡುವಂಥವ್ರು ನೀವು, ಬರೀ ಇದು ಒಂದೇ ಅಲ್ಲ, ಇಡೀ ರಾಷ್ಟ್ರದ ಒಂದು ಜನರ ಒಂದು ಇದೆ, ಕಷ್ಟ ಇದೆ, ತೊಂದರೆ ಇದೆ. ಅದೆಲ್ಲ ಮಾಡುವಾಗ ಅನಾವಶ್ಯಕವಾಗಿ ಆಪಾದನೆಗಳನ್ನು ಮಾಡ್ತಾ ಅವ್ರನ್ನ ಎಕ್ಸ್ಪೋಸ್ ಮಾಡ್ತಾ ರಾಜಕಾರಣ ಮಾಡೋದು ಬೇಡ. ನಿಜವಾಗಿ ತಪ್ಪುಗಳು ಆಗಿದ್ದವ್ರನ್ನ ಹಿಡಿಲಿ, ಅಲ್ಲಿ ಯಾರ ಆಬ್ಜೆಕ್ಷನ್ ಇಲ್ಲ. ಆಯೋಗ ಮಾಡಿದ್ದಾರೆ, ಈಗ ಇದೇವರು ಆಯೋಗ ಮಾಡಿದ್ದಾರೆ, ನೀವು ಇನ್ನೊಂದು ಮಾಡಂತ ಹೇಳ್ತೀರಿ. ಒಂದು ಆಯೋಗ ಸರ್ಕಾರಿ ಆಯಾ ಸರ್ಕಾರ ಇದ್ದಾಗ ಮಾಡ್ತಾರೆ. ಅದು ಬಿಟ್ಟು ಏನಾಯ್ತು, ಸುಮ್ಮನೆ ಯಾವುದೋ ಒಂದು ಮಾಡಬೇಡ್ರಿ, ಸಿಕ್ ಸಿಕ್ಕಂಗೆ ಮಾಡೋದು. ಇಲ್ಲಿ ಬಳ್ಳಾರಿಯಲ್ಲಿ ಕೂಡ ಇಡೀ ಕಳಿಸ್ಬಿಡೋದು. ಯಾರು ಇವರು ರಾಜಕಾರಣವನ್ನು ಹತ್ತಕ್ಕೆ, ಪ್ರಜಾಪ್ರಭುತ್ವದ ಹಕ್ಕುಗಳನ್ನ ದಮನ ಮಾಡಲಿಕ್ಕೆ ಇಡಿಯನ್ನು ಬಳಸಬೇಡಿ ಸ್ವಾಮಿ. ಹೀಗಾಗಿದ್ರೆ ಮೊನ್ನೆ ಸಿದ್ದರಾಮಯ್ಯನವರು ಮತ್ತು ನಾಗೇಂದ್ರನೇ ಮಾಡಿದಾರಂತ ಹೇಳಿದ್ರು ಮಾತ್ರ ನಿನ್ ಕೇಸ್ ವಾಪಸ್ ತಕ್ಕಂತಕ್ಕಂತ ಹೇಳಿದ ಅಧಿಕಾರಿಗಳಿದ್ದಾರೆ.
ಲೋಕೇಶ್ ಲೋಕೇಶ್
ಬೇಡ, ಕಲೆ ಬೇಡ, ಪ್ಲೀಸ್ ಹೇಳೋದು ಬೇಡ. ಅಧಿಕಾರಿಗಳು ಯಾವಾಗ ಮಾಡಬೇಡ್ರಿ, ನೀವು ಸರಾಗವಾಗಿ ಮಾಡಿ. ಸಿ ಬಿ I ಯಾವಾಗ ನಡೆದಿಲ್ಲ, ಇಡಿ ಯಾವಾಗ ಆಗಿಲ್ಲ, ವಸೂಲಿ ಮಾಡ್ಕೊಂಡು ತಿಂದಿಲ್ಲ ನೀವು. ಲೋಕಾಯುಕ್ತ ಬಳ್ಳಾರಿಯಲ್ಲಿ ಆಯ್ತು, ನಾವೇ ಅದ್ರ ಬಗ್ಗೆ ಬಳ್ಳಾರಿಯಲ್ಲಿ ಲೋಕಾಯುಕ್ತದ ಹಿಡಿದ್ರು, ಗಲಾಟೆ ಆಗಿದೆ, ಅವ್ರಿಗೆ ಅರೆಸ್ಟ್ ಮಾಡಿದ್ದಾರೆ, ನಾವೇನು ಮಾತಾಡೋದಿಲ್ಲ. ಎಲ್ಲಿ ಯಾವ್ದು ಯಾವ್ದು ನೋಡ್ರಿ ಸರ್, ಸಾರ್ವಜನಿಕ ರಂಗದಲ್ಲಿರ್ತಕ್ಕಂಥವ್ರು ಈ ಒಂದು ಅಕ್ರಮ ಮಾಡೋರಿಗೆ ಯಾರಿಗೂ ಕ್ಷಮಿಸೋದಿಲ್ಲ, ಯಾರಿಗೂ ಸಪೋರ್ಟ್ ಮಾಡೋದಿಲ್ಲ. ಆದರೆ ಅನಾವಶ್ಯಕ ವದಂತಿಗಳನ್ನು ಮಾಡಬೇಡಿ. ನಲವತ್ತು ವರ್ಷ ಜೀವನ ಮಾಡಿದ್ರೆ ಒಂದು ಕಪ್ಪು ಸಿಕ್ಕಿಲ್ದಂತ ಮಾಡೋದು ಮನುಷ್ಯಗೆ ನೀವು ಏಕಾಏಕಿ ಇವೆಲ್ಲ ಬೇಕಾ? ಯಾರು ಕ್ಲೀನಾಗಿ ನೀವು ಯಾರು ಇಲ್ಲ ಅಂತಂದ್ರೆ ಇನ್ಯಾರು ಇಲ್ಲ ಅಂತ ಅನುಮಾನ ಮಾಡೋದು, ಅನುಮಾನ ಮಹಾರೋಗ. ಅನುಮಾನ ಮಾಡಬೇಡಿ. ಮಾಡೋದಾದ್ರೆ ಆಯೋಗ ಮಾಡಿ ಡೈರೆಕ್ಟು, ಈಗ ಅವರೇ ಮಾಡಿದಾರಲ್ಲ, ಮಾಡಿ. ಇದನ್ನ ನಾನು ಕೇಳ್ಕೊಳ್ಳೋದಿಷ್ಟೇ. ಆದ್ರಿಂದ ಆಮೇಲೆ ಅದೇನು ಗೊತ್ತಿಲ್ಲ, ಪ್ರಜಾಪ್ರಭುತ್ವ ಅದ್ರ ಪ್ರಕಾರ ನೂರ ಮೂವತ್ತಾರು ಸೀಟ್ ತಗೊಂಡು ಗೆದ್ದು ಬಂದಂತ ಜನಪರ ಸರ್ಕಾರ. ನೀವೇನು ಮತ್ತೆ ಇವಾಗೇನೋ ಆಪರೇಷನ್ ಕಮಲ ಮಾಡೋ ಪದ್ಧತಿಗೆ ಇವೆಲ್ಲ ಆರಂಭ ಮಾಡ್ತಾ ಇದ್ದಾರೆ ಅಂತಂದು ಹೇಳಿ ಎಲ್ಲ ಕಡೆ ವದಂತಿ ಇದೆ, ನಮಗೂ ಖಾತ್ರಿ ಇದೆ.
ಎಲ್ಲ ಪಂಪಾಪತಿಯವ್ರೆ, ವಾಲ್ಮೀಕಿ ಆಯೋಗ ತೊಂಬತ್ತೈದು ಕೋಟಿ ರೂಪಾಯಿ ಬೇರೆ ಸ್ಟೇಟಿಗೆ ಕಳಿಸಿ ಯಾರ್ಯಾರಿಗೆ ರೊಕ್ಕ ಹಾಕಿದ್ರು ಮತ್ತಿನ್ನ ನಮ್ಮ ಸರ್ಕಾರ ಒಳ್ಳೇದತ್ರಿ.
ಅವ್ರು ಬೇಡ. ಆ ಕುಮಾರಸ್ವಾಮಿ ಅದು ಸುದ್ದಿ ಬಂದಿಲ್ಲ ಈಗ. ಅಲ್ಲ, ಯಾವುದು ತನಿಖೆ ಮಾಡಿಸ್ರಿ, ಮಾಡ್ಲಿ.
ಹಾ, ಮತ್ ಮಾಡ್ತಿದಾರಲ್ಲ ಎಲ್ಲ.
ಅದಕ್ಕೆ ಸಿದ್ದರಾಮಯ್ಯ ಸಿದ್ದರಾ ಸಿದ್ದರಾಮಯ್ಯವ್ರ ವಿಚಾರ ಕೇಳ.
ಈಗ ರೊಕ್ಕ ಹಾಕಿ ಬಸ್ ಸ್ಟ್ಯಾಂಡ್ಗೆ ಇಪ್ಪತ್ತು ಪರ್ಸೆಂಟ್ ಕಮಿಷನ್ ಗಳಿಸ್ಯಾರ, ವಾಪಸ್ ಕೊಡಕ್ ರೊಕ್ಕ ಇಲ್ಲ.
ಈಗ ನಾನು ಸಿದ್ದರಾಮ ಒಂದೇ ವಿಷಯ ಎಲ್ಲದಕ್ಕೂ ಅನ್ವಯಿಸೋದಿಲ್ಲ.
ಹಾ, ಮತ್ತೆ ಅಷ್ಟೇ ಅಲ್ಲ, ಎಸ್ ಸಿ ಎಸ್ ಟಿ ರೊಕ್ಕನ ಬೇರೆ ಗ್ಯಾರಂಟಿ ಸ್ಕೀಮ್ ಹಾಕ್ಯಾರ, ಅದಕ್ಕೂ ಸುಮ್ಮನೆ ಇದೀರಿ.
ಸಿದ್ದರಾಮಯ್ಯವ್ರ ವಿಚಾರ ವಿರೋಧ ಪಕ್ಷ ಇರೋದು ಅದಕ್ಕೇನೆ ಸರಿ ಅಂತ ಹೇಳ್ತಾ ಇಲ್ಲ ನಾನು.
ಮತ್ತೆ ಅದೆಲ್ಲ ಮಾಡಿದ್ದು ಸರಿನಾ? ಮತ್ತೆ ಮತ್ತೆ ಅದನ್ನ.
ಎನ್ಕ್ವೈರಿ ಮಾಡಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.